ಚಿಕ್ಕಂದಿರ್ತಾನೆ ಒಂದು ಪದ್ಯ ಕೇಳ್ಕೊಂಡು ಬಂದಿದ್ದೀವಿ ನಾವು. ದೇದಿ ಹಮೆ ಆಜಾದಿ ಬಿನಾ ಖಡ್ಗ ಬಿನಾ ಢಾಲ್ ಸಾಬರಮತಿಗೆ ಸಂತತುನೇ ಕರದಿಯಾ ಕಮಾಲ್ ಅಂತ. ಖಡ್ಗ ಕತ್ತಿ ಏನೂ ಇಲ್ಲದೆ ನನಗೆ ನಮಗೆ ಸ್ವಾತಂತ್ರ್ಯವನ್ನು ಕೊಡಿಸದೆ ಸಾಬರಮತಿಯ ಸಂತನೆ ನೀನು ಜಾದೂ ಮಾಡಿದೆ ಅನ್ನುವ ಅರ್ಥ. ಭಾರತಕ್ಕೆ ಸ್ವಾತಂತ್ರ್ಯ ಹೇಗೆ ಬಂತು ಅನ್ನುವ ವಿಷಯದಲ್ಲಿ ಇದಕ್ಕೆ ಕಾರಣಕರ್ತರಾದವರೆಲ್ಲರಿಗೂ ಡ್ಯೂ ಕ್ರೆಡಿಟ್ ಸಿಕ್ಕಿದೆ, ಅವರಿಗೆ ಸಿಗಬೇಕಾದ ಗೌರವ ಸಿಕ್ಕಿದೆ ಅಂತ ಅನ್ಸುತ್ತಾ ತಮಗೆ?
ಇಲ್ಲ. ಮೊದಲಿಗೆ ತಮ್ಮೆಲ್ಲರಿಗೂ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳು. ಒಂದು ಚರ್ಚೆಯಲ್ಲಿ ಬರ್ಬೋದು, ಸಾವಿರದ ಒಂಬೈನೂರ ನಲವತ್ತೇಳು ಆಗಸ್ಟ್ ಹದಿನಾಲ್ಕರ ಮಧ್ಯರಾತ್ರಿ ಬಂದದ್ದು ಸ್ವಾತಂತ್ರ್ಯನ ಅಥವಾ ಅಧಿಕಾರ ಹಸ್ತಾಂತರನ? Was it freedom or transfer of power?
S
ಯಾರೊಬ್ರು ಇರ್ತಾರೆ ಪ್ರಿನ್ಸಿಪಾಲ್ರು, ಅವ್ರು ಹೋಗಿ ಇನ್ನೊಬ್ರು ಪ್ರಿನ್ಸಿಪಾಲ್ರು ಕಾಲೇಜಲ್ಲಿ ಬರ್ತಾರೆ, ಹಾಗೆ ಅಧಿಕಾರ ಬಂತ ಅಂತ ನೋಡ್ಬೋದು. ಆದರೆ ತಾವು ಹೇಳಿದಂತೆ ಭಾರತಕ್ಕೆ ಖಂಡಿತವಾಗಿಯೂ ಸ್ವಾತಂತ್ರ್ಯ ಖಡ್ಗದ ಮೇಲೇ ಬಂತೆ ಹೊರತು ಇವರು ಹೇಳುವಂತೆ ಅಹಿಂಸೆ, ಚರಕ, ಆಮೇಲೆ ಬ್ರಿಟಿಷರೇ ಭಾರತ ಬಿಟ್ಟು ತೊಲಗಿ, ಒಂದು ಹಿಡಿ ಉಪ್ಪು, ಈ ರೀತಿ ಬಂತು ಅನ್ನೋಕ್ಕೆ ಯಾವ ದಾಖಲೆನೂ ಇಲ್ಲ. ಆದರೆ ಆ ಥರ ಯಾ ಒಂದು ಅವ್ರನ್ನ ನಂಬಿಸೋ ಪ್ರಯತ್ನ ಮಾಡಿದರು, ನಂಬಿಸುವ ಶಕ್ತಿಗಳಿದ್ವು.
ಹ್ಞೂ ಓಕೆ
ಅಂದರೆ ಗಾಂಧೀಜಿ ಇರಬಹುದು, ನೆಹರು ಇರಬಹುದು, ಕಾಂಗ್ರೆಸ್ನಲ್ಲಿರುವಂಥ ಇವನ್ ಇವಾಗ ಬಹಳ ಸರ್ಕಾರಗಳು ಹೊಗಳುವ ಪಟೇಲ್ ಇರಬಹುದು, ಸರ್ದಾರ್ ಪಟೇಲ್, ಎಲ್ಲರೂ ಕೂಡ ಅದರದ್ದೇ ಒಂದು ದೊಡ್ಡ ವಿಚಾರದ ಭಾಗವಾಗೇ ಇದ್ದರು. ಅಂದರೆ ಬ್ರಿಟಿಷ್ ಸಾಮ್ರಾಜ್ಯಶಾಹಿದು ಒಂದು ದೊಡ್ಡ ಪ್ಲ್ಯಾಂಟಿಂಗ್ ಇದೆ, ಅದರದ್ದು ಭಾಗವಾಗಿ ಅವರೆಲ್ಲ ಕೆಲಸ.
ಹ್ಞೂ ಹ್ಞೂ
ತುಂಬ ಜವಾಬ್ದಾರಿಯಿಂದ ಈ ಮಾತನ್ನು ನಾನು ಹೇಳ್ತಿದ್ದೀನಿ, ಯಾಕೆಂದ್ರೆ ಯಾರು ಬೇಕಾದ್ರೂ ನಾಳೆ ನನ್ನ ಪ್ರಸಾರ ಆದಮೇಲೆ ಪ್ರಶ್ನೆ ಮಾಡ್ಬೋದು, ದಯವಿಟ್ಟು ಪ್ರಶ್ನೆ ಮಾಡಿ ಅಂತಲೇ ಹೇಳ್ತಾ ಇರೋದು ನಾನು ಇದನ್ನು.
ಹೌದು, ಕ್ವಶನ್ ಮಾಡು.
ಹಾಗೆ I want to I want this subject to go on debate.
S
ಒಂದು. ಎರಡನೇದು, ಹದಿನೆಂಟು ಹದಿನೆಂಟುನೂರ ಐವತ್ತೇಳರ ಝಾನ್ಸಿ ರಾಣಿ, ತಾತ್ಯಾ ಟೋಪೆ, ನಾನಾ ಸಾಹೇಬ್ ಪೇಶ್ವಾ, ಬಹದ್ದೂರ್ ಶಾ ಜಫರ್, ರಾಣಿ ಹಜರತ್ ಮಹಲ್, ಅಲ್ಲಿಂದ ಶುರು ಮಾಡಿ ಸಾವಿರದ ಒಂಬೈನೂರ ನಲವತ್ತೇಳರ ತನಕ ಉದ್ದಕ್ಕೂ ಒಂದು ತೊಂಬತ್ತೊಂದು ತೊಂಬತ್ತು ತೊಂಬತ್ತೊಂದು ವರ್ಷಗಳ ಹೋರಾಟ ನಡೀತು. ಅದಕ್ಕಿಂತ ಮುಂಚೆ ಸಾವಿರದ ಏಳ್ನೂರ ಐವತ್ತೇಳರಿಂದ ಹಿಡಿದು ಸಾವಿರದ ಎಂಟುನೂರ ಐವತ್ತೇಳರ ತನಕ karnataka ದ ಕಿತ್ತೂರು ರಾಣಿ ಚೆನ್ನಮ್ಮನ್ನು ಮತ್ತು ಸಂಗೊಳ್ಳಿ ರಾಯಣ್ಣ ಮತ್ತು ನಮ್ಮ ತಮಿಳುನಾಡಿನ ಇದರ ಕೇರಳದ ವೇಲುತಂಬಿ, ಆಮೇಲೆ ತಮಿಳುನಾಡಿನ ಪಲಿಶಿ ರಾಜ, ಈ ರೀತಿ ಬೇರೆ ಬೇರೆಯವರು ಇದ್ದಾರೆ.
ಹ್ಞೂ ಹ್ಞೂ
ಇದೇನೋ ಕೇವಲ ದೆಹಲಿಯಲ್ಲಿ ಮಾಡಿದ್ರು, ಕಾನ್ಪುರದಲ್ಲಿ ಮಾಡಿದ್ರು ಅಂತಲ್ಲ. ನಾವೆಲ್ಲ ಚಿಕ್ಕ ಹುಡುಗರಿದ್ದಾಗ ಇದೆಲ್ಲ ಉತ್ತರ ಭಾರತದಲ್ಲಿ ಎಲ್ಲೋ ಒಂದು ವಿಂಧ್ಯ ಪರ್ವತದ ಮೇಲಕ್ಕೆ ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿದರು. ಹಾಗಾಗಿ South Indians they never fought against the British ಅನ್ನೋ ರೀತಿಯ ಒಂದು ಬ್ರ್ಯಾಕೆಟಲ್ಲಿ ಅರ್ಥ ಮಾಡ್ಕೊಳ್ಳೋ ರೀತಿಯ ಇತಿಹಾಸವನ್ನೇ ಹೇಳಿದರು. ಹಾಗಾದರೆ ಕಿತ್ತೂರು ರಾಣಿ ಚೆನ್ನಮ್ಮ ಯಾರು, ಸಂಗೊಳ್ಳಿ ರಾಯಣ್ಣ ಯಾರು? ಇದು ಒಂದು. ಇನ್ನೂ ಒಂದು ಸ್ವಲ್ಪ ನನಗೆ ಇವತ್ತು ಸಮಯ ಆಗತ್ತೋ ಇಲ್ಲೋ ಗೊತ್ತಿಲ್ಲ, ಬಟ್ ಕಾಲೇಜು ವಿದ್ಯಾರ್ಥಿಗಳು ಇರೋದ್ರಿಂದ ಫ್ರೀಡಮ್ ಮೂಮೆಂಟನ್ನು ನಾವು ಕೇವಲ ಬ್ರಿಟಿಷರ ವಿರುದ್ಧ ಮಾಡಿದ್ದನ್ನು ಮಾತ್ರ ಫ್ರೀಡಮ್ ಮೂಮೆಂಟ್ ಅಂತ ತಗೋಬೇಕು, ಅಥವಾ ಫ್ರೀಡಮ್ಮಿನ ಮೇಲೆ ಯಾರ್ಯಾರು ಅತ್ಯಾಚಾರ ಮಾಡೋಕ್ಕೆ ಬಂದರು, ಅಂದರೆ ಫ್ರೀಡಮ್ಮಿನ ಕುತ್ತಿಗೆಯನ್ನು ಹಿಚ್ಕಕ್ಕೆ ಯಾರ್ಯಾರು ಬಂದರು, ಗ್ರೀಕರಿರ್ಬಹುದು, ಹೂಣರಿರ್ಬಹುದು, ಶಕರಿರ್ಬಹುದು, ಮುಘಲರಿರ್ಬಹುದು, ಟರ್ಕರಿರ್ಬಹುದು, ಯಾರ್ಯಾರು ಬಂದರು ಹೊರಗಡೆಯಿಂದ ಅವ್ರ ಮೇಲೆ ಮಾಡಿದಂಥ
ಹ್ಞೂ ಅವರೆಲ್ಲರ ವಿರುದ್ಧ ನಡೆದ ಹೋರಾಟ. ಅಥವಾ ಈ ವಸಾಹತುಶಾಹಿ ಕಾಲದಲ್ಲಿ ಬಂದಂಥ ಡಚ್ಚರು, ಪೋರ್ಚುಗೀಸರು ಇರ್ಬೋದು.
ಅಲ್ಲಿ ತನಕ ಎಲ್ಲರೂ ಕೂಡ ಫ್ರೆಂಚರು, ಡಚ್ಚರು, ಪೋರ್ಚುಗೀಸರು.
ಎಸ್.
ಯಾವಾಗಿಲ್ಲ ಅಂದರೆ ಏನಾಗುತ್ತೆ, ಗೋವಾದಲ್ಲಿ ಮಾಡಿದಂತಹ ಬಿಡುಗಡೆಯ ಹೋರಾಟ ಪೋರ್ಚುಗೀಸರ ವಿರುದ್ಧ ಅದು ನಮಗೆ ಫ್ರೀಡಮ್ ಮೂವ್ಮೆಂಟ್ ಅಂತ ಅನಿಸೋದೇ ಇಲ್ಲ.
ಹ್ಞೂ ಹ್ಞೂ
ಅಥವಾ ನಿಮಗೆ ಶಿವಾಜಿ ಔರಂಗಜೇಬನ ಮೇಲೆ ಮಾಡಿದ ಹೋರಾಟ ಇರಬಹುದು, ರಣದುಲ್ಲಾ ಖಾನ್ ಮೇಲೆ karnataka ದ mysore ಇನ ರಾಜ ರಣಧೀರ ಕಂಠೀರವ, ರಾಜ್ಕುಮಾರ್ ಅವ್ರದ್ದು ಸಿನಿಮಾ ಕೂಡ ಬಂದಿದೆ ಅದ್ರ ಮೇಲೆ, ಆತ ಮಾಡಿರುವಂಥ ಹೋರಾಟ ಇರ್ಬೋದು. ಅಥವಾ ಹೊಯ್ಸಳ ಬಲ್ಲಾಳ, ಮೊಹಮ್ಮದ್ ಬಿನ್ ಕಾಫರು, ಮೊಹಮ್ಮದ್ ಘಜ್ನಿ, ಘೋರಿ, ಮುಖ್ಯವಾಗಿ ಮಲ್ಲಿಕ್ ಕಾಫರ್ ಅವ್ರ ಮೇಲೆ ಮಾಡಿರೋ ಹೋರಾಟ ಇರ್ಬೋದು. ಬೇಲೂರನ್ನ ಉಳಿಸ್ಕೊಂಡ್ರು ಅವರು, ಹಳೆಬೀಡನ್ನ ಆದಷ್ಟು ಉಳಿಸ್ಕೊಂಡ್ರು ಅವರು. ವಿಜಯನಗರದ ರಾಜರು ಇನ್ನೂರು ಮುನ್ನೂರು ವರ್ಷಗಳ ಕಾಲ ನವಾಬ್ ಶಾಹಿ, ಆದಿಲ್ ಶಾಹಿ, ಕುತುಬ್ ಶಾಹಿ, ಬರೀದ್ ಶಾಹಿ, ಈ ಥರ ಬಿಜಾಪುರದ ಶಾಹಿಗಳು.
ನೀವು ಕಾಂಟೆಕ್ಸ್ಟನ್ನು ಭಾಳ ದೊಡ್ಡದು ಮಾಡಿದ್ರಿ ಇದನ್ನು.
ಅದು ಇದಲ್ವಾ ಫ್ರೀಡಮ್ ಅಂದ್ರೇನು?
ಅಂದರೆ ತೊಂಬತ್ತು ತೊಂಬತ್ತೈದು ವರ್ಷ ಬ್ರಿಟಿಷರ ವಿರುದ್ಧ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.